ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಸುಂದರವಾದ ಕನಕಾಂಬರ ಹೂವಿನ ಮಾಲೆಯನ್ನು, ಹಾರವನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಹಾರ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋ ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ಕನಕಾಂಬರ ಹೂವಿನ ಮಾಲೆನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಆರೆಂಜ್ ಕಲರ್ ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ಈ ಆರೆಂಜ್ ಕಲರ್ ಟಿಶ್ಯೂ ಪೇಪರ್ ಎಲ್ಲ ಕಡೆ ಸಿಗತ್ತೆ. ಅಕಸ್ಮಾತ್ ನಿಮಗೆ ಆರೆಂಜ್ ಕಲರ್ ಟಿಶ್ಯೂ ಪೇಪರ್ ಸಿಗಲಿಲ್ಲ ಅಂತಂದರೆ ವೈಟ್ ಕಲರ್ ಟಿಶ್ಯೂ ಪೇಪರ್ ಇರುತ್ತಲ್ಲ, ಅದಕ್ಕೆ ನೀವು ಈ ಆರೆಂಜ್ ಕಲರ್ ಅಕ್ರಲಿಕ್ ಕಲರ್ನ ಪೇಂಟ್ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಈ ಆರೆಂಜ್ ಕಲರ್ ಟಿಶ್ಯೂ ಪೇಪರ್ ಥರ ಆಗುತ್ತೆ. ಮಧ್ಯೆ ಒಂದಿಷ್ಟು ಗ್ಯಾಪ್ನ ಬಿಟ್ಕೊಂಡ್ಬಿಟ್ಟು ಮಧ್ಯ ಸೆಂಟರಲ್ಲಿ ಆ ಕಡೆ ಈ ಕಡೆ ಈ ಸೈಡ್ಗೆ ಈ ಸೈಡ್ಗೆ ಪೇಂಟನ್ನು ಹಚ್ಕೊಂಡ್ರೆ ಆಯಿತು. ಇವಾಗ ನೋಡಿ, ನಾನು ಒಂದು ಸ್ಕೇಲ್ನ ತಗೊಂಡ್ಬಿಟ್ಟು ಎರಡು ಇಂಚಿಗೆ ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡು ಆದಮೇಲೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ. ನೆಕ್ಸ್ಟು ಇದನ್ನು ಮತ್ತೊಂದು ಫೋಲ್ಡನ್ನು ಹೀಗೆ ಮಾಡ್ತಾಯಿದ್ದೀನಿ. ಹೀಗೆ ಇಷ್ಟು ಫೋಲ್ಡ್ ಮಾಡ್ಕೊಂಬಿಟ್ಟು ಇದನ್ನು ಜಿಗ್ಜಾಗ್ ರೀತಿ ಕಟ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಜಿಗ್ಜಾಗ್ ಕತ್ರಿ ಇಲ್ಲ ಅಂದರೆ ಈ ರೀತಿ ಮಾಮೂಲಿ ಕತ್ರಿನಲ್ಲೇ ಮಾಡ್ಕೋಬೋದು. ನಿಮ್ಮ ಹತ್ರ ಜಿಗ್ಜಾಗ್ ಕತ್ರಿ ಇದೆ ಅಂತ ಆದರೆ ಜಿಗ್ಜಾಗ್ ಕತ್ರಿನಲ್ಲೇ ಕಟ್ ಮಾಡ್ಕೋಬೋದು.
ನೋಡಿ, ಹೀಗೆ ಇದೇ ರೀತಿಯಾಗಿ ಈ ಸೈಡಲ್ಲೂ ಸಹ ನಾನು ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಇದನ್ನು ಇವಾಗ ನಿಧಾನಕ್ಕೆ ಓಪನ್ ಮಾಡಿದಾಗ ಈ ರೀತಿ ಆಗುತ್ತೆ. ಫುಲ್ ಹೀಗೆ ಎರಡು ಪೀಸಾಗಿ ಬರುತ್ತೆ. ಇದನ್ನು ನಾನು ನೋಡಿ ಈ ಮೂರು ಮೂರು ಈ ರೀತಿ ಇಟ್ಕೊಂಡ್ಬಿಟ್ಟು, ಅಂದರೆ ಒಂದು ಎರಡು ಮೂರು ನಾಲ್ಕನೇ ಜಿಗ್ಜಾಗ್ ಆದಮೇಲೆ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಇದೇ ರೀತಿಯಾಗಿ ಇದಿಷ್ಟು ಟಿಶ್ಯೂ ಪೇಪರ್ನಲ್ಲೂ ನಾನು ಈ ಥರ ಪೀಸ್ಗಳನ್ನು ರೆಡಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಒಂದು ದಾರ ತೊಗೊಂಡಿದ್ದೀನಿ. ಮತ್ತು ನೋಡಿ, ಪೀಸಸ್ ಎಲ್ಲ ಕಟ್ಟಾಗಿ ರೆಡಿಯಾಗಿದೆ. ಇವಾಗ ನೋಡಿ, ಒಂದೊಂದನ್ನೇ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹೀಗೆ ನೋಡಿ ಹೀಗೆ ಇದು ಇದು ಮು ಮೇಲ್ಮುಖ ಇರುತ್ತಲ್ವ, ಇದು ಒಳಮುಖ ಇರುತ್ತೆ. ಹೀಗೆ ನೋಡಿ, ಹೀಗೆ ಫೋಲ್ಡ್ ಮಾಡಬೇಕು. ಹೀಗೆ ಹೀಗೆ ಬರುತ್ತೆ. ಹೀಗಿಟ್ಕೊಂಡು ನೀಟಾಗಿ ಹೀಗೆ ನಾವೇನು ಹೂ ಕಟ್ತೀವಲ್ಲ ಅದೇ ರೀತಿ ಕಟ್ತಾ ಹೋಗಬೇಕು. ಫಸ್ಟು ಮೇಲ್ಮುಖ ಯಾವುದು ಒಳಮುಖ ಯಾವುದು ಅಂತ ಚೆಕ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಸೂಜಿನಲ್ಲೂ ಸಹ ಹಾಕ್ಕೊಂಡು ಪೋಣಿಸ್ಕೋಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ದಿಂಡು ಥರ ಮಾಡೋದಾದರೆ ಸೂಜಿಲಿ ಹಾಕ್ಕೋಬೋದು ಫ್ರೆಂಡ್ಸ್. ಈ ರೀತಿ ಹಾರ ಕಟ್ಟೋದಾದರೆ ನಾವು ಹೀಗೆ ದಾರದಲ್ಲೇ ಕಟ್ಟಿದರೆ ಚೆನ್ನಾಗಿರುತ್ತೆ. ಹತ್ತತ್ರಕ್ಕೆ ಇಟ್ಕೊಂಡು ಕಟ್ತಾ ಹೋಗಬೇಕು. ನೋಡಿ, ಹೀಗೆ ಟರ್ನ್ ಮಾಡಿಕೊಂಡು ಮಾಡ್ಕೋಬೋದು, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ನೋಡಿ, ಹೀಗೆ ಒಂದು ಸಲ ಹಿಂಗೆ ಟರ್ನ್ ಮಾಡ್ಕೊಂಡ್ಬಿಟ್ರೆ ಹಿಡ್ಕೊಂಡು ನಮಗೆ ಕಟ್ಟೋದಕ್ಕೂ ಈಸಿ ಆಗುತ್ತೆ, ಮತ್ತು ಹೂ ಥರ ಶೇಪ್ ಸಹ ಬರುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಇದೇ ರೀತಿಯಾಗಿ ನಾನು ಫುಲ್ ರೆಡಿ ಮಾಡ್ಕೊಂಡಿರೋ ಪೀಸಸ್ನೆಲ್ಲ ಕಟ್ತಾ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟುದ್ದ ಕಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇದೇ ರೀತಿ ಮುಂದುವರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟುದ್ದ ಮಾಲೆ ಆಗಿದೆ. ನೆಕ್ಸ್ಟು ನಾನು ಒಂದು ಈ ಯೆಲ್ಲೋ ಕಲರ್ ಪೇಂಟನ್ನ ತಗೋತಾ ಇದ್ದೀನಿ ನೋಡಿ. ಸ್ವಲ್ಪ ಈಗ ಹತ್ತಿನ ತಗೋತಾ ಇದ್ದೀನಿ. ಹತ್ತಿ ತಗೊಂಡು ಪೇಂಟನ್ನ ಸ್ವಲ್ಪ ಕ್ಯಾಪ್ಗೆ ಹೀಗೆ ಹಾಕ್ಕೋತಾ ಇದ್ದೀನಿ. ಹತ್ತಿನ ಹೀಗೆ ಪೇಂಟ್ನಲ್ಲಿ ಸ್ವಲ್ಪ ಡಿಪ್ ಮಾಡಿಕೊಂಡು ನೋಡಿ, ನಾವೇನು ಮಾಲೆ ಕಟ್ಟಿರ್ತೀವಲ್ಲ ಅದ್ರ ಮಧ್ಯದಲ್ಲಿ ಹೀಗೇನು ದಾರ ಇರುತ್ತಲ್ಲ ಅಲ್ಲಲ್ಲಿ ಹೀಗೆ ಸ್ವಲ್ಪ ಯೆಲ್ಲೋ ಕಲರ್ ಈ ಥರ ಹೀಗೆ ಡಿಪ್ ಮಾಡ್ತಾ ಹೋಗ್ಬೇಕು, ಹಚ್ಚಬೇಕು ಹೀಗೆ. ಅಂದರೆ ಈ ಕನಕಾಂಬರ ಹೂವಿನಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಬಂದಿರತ್ತಲ್ಲ ಆ ರೀತಿ ಕಾಣಿಸುತ್ತೆ. ಮತ್ತು ವೈಟ್ ದಾರದಲ್ಲಿ ಕಟ್ ಕಟ್ಟಿರೋದ್ರಿಂದ ಈ ದಾರ ವೈಟ್ ಸಹ ಕಾಣಿಸೋಲ್ಲ. ಹೀಗೆ ಅಲ್ಲಿಂದ ಇಲ್ಲಿಗೂ ಈ ರೀತಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಎರಡು ಸೈಡಲ್ಲೂ ಈ ರೀತಿ ಪೇಂಟನ್ನು ಹಚ್ಕೊಂಡು ಹೋಗಿದ್ದೀನಿ. ಅಂದರೆ ಈ ರೀತಿ ಮಾಡೋದ್ರಿಂದ ಜಾಸ್ತಿ ಪೇಂಟ್ ಬೇಕಾಗಲ್ಲ. ಅಕಸ್ಮಾತ್ ನಿಮಗೆ ವೈಟ್ ಕಲರ್ ಟಿಶ್ಯೂಯಿಂದ ಮಾಡಿದ್ರೂ ಸಹ ಆಮೇಲೆ ಈ ರೀತಿ ಮಾಡ್ಕೋಬೋದು. ಇಲ್ಲ ಸ್ಟಾರ್ಟಿಂಗಲ್ಲಿ ಮಾಡಿದರೆ ತುಂಬ ಪೇಂಟ್ ಬೇಕಾಗತ್ತೆ. ಎರಡು ಸೈಡು ಆರೆಂಜ್ ಕಲರ್ನ ಅಥವಾ ರೆಡ್ ಯಾವುದನ್ನಾದರೂ ಹಚ್ಕೊಂಡ್ಬಿಟ್ರೆ ಸೆಂಟರಲ್ಲಿ ಈ ರೀತಿ ಹಾರನ ಮಾಡ್ಕೊಂಡು ಆದಮೇಲೆ ಹಚ್ಕೋಬೋದು. ಹೀಗೆ ಮಾಡಿದರೆ ತುಂಬ ಪೇಂಟ್ ಬೇಕಾಗಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಸುಂದರವಾದ ಕನಕಾಂಬರ ಹೂವಿನ ಮಾಲೆನ ಹೇಗೆ ಮಾಡ್ಬೋದು ಅನ್ನೋದು ಗೊತ್ತಾಯ್ತಲ್ವಾ? ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಈ ರೀತಿ ಈಗೇನು ಹಬ್ಬದ ಸೀಸನ್ ಅಲ್ವಾ, ಈ ರೀತಿ ಮಾಡಿಕೊಂಡ್ರೆ ದೇವರಿಗೆ ಹಾಕೋಕೆ ಆಗಲಿಲ್ಲ ಅಂತ ಅಂದರು ಈ ರೀತಿ ಬಾಗಿಲಿಗೆ ಅಥವಾ ಅಂದರೆ ವರಮಹಾಲಕ್ಷ್ಮಿ ದೇವ್ರನ್ನ ಕೂರಿಸಿರ್ತೀವಲ್ಲ ಅದರ ಬ್ಯಾಕ್ಗ್ರೌಂಡಲ್ಲಿ ಅಲಂಕಾರಕ್ಕೆಲ್ಲ ಈ ರೀತಿ ಹಾರನ ಬಳಸ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಕನಕಾಂಬರ ಹೂವಿನ ಬಾಡದ ಮಾಲೆಯನ್ನು ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.